ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶ್ರೀಮಠದ ಗುರು ಪರಂಪರೆಯನ್ನು ಮನಸಾರೆ ಸಂಸ್ಮರಿಸುತ್ತಾ, ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ.
ನಮಸ್ಕರಿಸುತ್ತಾ ಸರ್ವರನ್ನು ಸ್ವಾಗತಿಸಲಿಚ್ಛಿಸುತ್ತೇನೆ. ರಾಜ್ಯ ಸರ್ಕಾರದ ಮತ್ತೋರ್ವ ಆಗಿದ್ದಾರೆ. ಸಾಮಾಜಿಕ ಸೇವಾ ಕಾರ್ಯಗಳಾಗಿ ಅಧ್ಯಕ್ಷರಾಗಿ ಬೆಂಗಳೂರು ನಗರಿಸಿದ ಬಳಿಕ ದಾವಣಗೆರೆಯಲ್ಲಿ ಜಿಲ್ಲಾ ಆರೋಗ್ಯ
ಶೋಭಾನ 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 ಎಲ್ಲ ಸೇವಾ ಶೋಭಾನ ಶೋಭಾನ.
ವಿಭಾಗಾಧಿಕಾರಿಗಳಾಗಿ ವೃತ್ತಿ ಆರಂಭಿಸಿದವರು. ನೂತನವಾಗಿ ರಚನೆಯಾದ ವಿಜಯನಗರ ಜಿಲ್ಲಾ ಪಂಚಾಯಿತಿಯ ಪ್ರಥಮ ಸಿಇಒ ಆರಿಸಿದ್ದಾರೆ. ಸರ್ಕಾರದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಅನುಷ್ಠಾನ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂಥ ಜಾತ್ರಾ ಮಹೋತ್ಸವ ಎಲ್ಲೂ ನಡೆಯೋದಿಲ್ಲ, ಅದು ನಮ್ಮ ಸುತ್ತೂರಿನಲ್ಲಿ ನಡೀತದೆ. ಅದು ಹಳೆಯ ಏನು ದೇಶೀಯ ನಮ್ಮ ಪಾರಂಪರಿಕ ಆಟದ ಚಟುವಟಿಕೆಗಳೇನಿರ್ತಾ ಇತ್ತು, ಅದು ಅದನ್ನು ಮತ್ತೊಮ್ಮೆ ಎಲ್ರಿಗೂ ಪರಿಚಯಿಸುವಂಥ ಮತ್ತು ಅದನ್ನು ಅದರಲ್ಲಿ ಬೇರೆ ಬೇರೆ ಸ್ಪರ್ಧೆಗಳನ್ನು ಕೂಡ ಆಯೋಜನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅಂದರೆ ಪ್ರತಿಯೊಂದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಒಂದು ರೀತಿ ಅದರ ಬಗ್ಗೆ ಒಂದು ಬಂಡ ಜ್ಞಾನದ ಭಂಡಾರವೇ ಇದೆ. ಯಾವುದೇ ಕ್ಷೇತ್ರ ತಗೊಳ್ಳಿ ನೀವು, ಅದು ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಅಥವಾ ವಿಜ್ಞಾನದ ಕ್ಷೇತ್ರ ಇರ್ಬೋದು, ತಂತ್ರಜ್ಞಾನ ಕ್ಷೇತ್ರ ಇರ್ಬೋದು, ಆರೋಗ್ಯದ ಕ್ಷೇತ್ರ ಇರ್ಬೋದು, ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಾವಿರಾರು ವರ್ಷಗಳಿಂದ ಈ ದೇಶದ ಬುದ್ಧಿಜೀವಿಗಳು ಮತ್ತು ಮೇಧಾವಿಗಳು ಇದರ ಬಗ್ಗೆ ಹೆಚ್ಚು ಆ ಜ್ಞಾನವನ್ನು ಪಡ್ಕೊಳ್ತಕ್ಕಂಥ ಸಂಶೋಧನೆ, ಪರಿಶ್ರಮ ಮಾಡಿ ಮತ್ತು ಅನೇಕ ಅದರಿಂದ ಅವರು ಈ ಸಮಾಜ ಮತ್ತು ಒಂದು ಇಡೀ ನಮ್ಮ ವ್ಯವಸ್ಥೆನೇ ಒಂದು ಉತ್ಕೃಷ್ಟ ಮಟ್ಟಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಪ್ರಯತ್ನಗಳು ನಡೆದಿರ್ತಕ್ಕಂಥದ್ದು ನಮ್ಮ ದೇಶದ ಇತಿಹಾಸ. ಕೆಲವು ದೇಶಗಳಲ್ಲಿ ಇದನ್ನು ಅದೇ ಉಳಿಸ್ಕೊಂಡು ಬಂದಿರುವಂಥ ಅದು ಭಾರತ ದೇಶ ಮತ್ತು ಬಹುಶಃ ಚೀನಾ ಇಂಥ ದೇಶ, ಜಪಾನ್ ಇಂಥ ದೇಶಗಳಲ್ಲಿ ಅದನ್ನು ಕೂಡ ಅಲ್ಲೂ ನಮ್ಮಷ್ಟು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ನಮ್ಮಲ್ಲಿ ಯಾಕೆ ಉಳ್ಕೊಂಡಿದೆ ಅಂತ ಹೇಳಿದ್ರೆ, ಇದು ಈ ವೈವಿಧ್ಯಮವಾಗಿರುವಂಥ ದೇಶದಲ್ಲಿ ಎಲ್ಲ ಸಂಸ್ಕೃತಿಗೆ, ಎಲ್ಲ ಪರಂಪರೆಗಳಿಗೆ, ಎಲ್ಲ ವಿಷಯಗಳು ಕೂಡ ಒಂದು ರೀತಿ ಸಹನೆ ಮತ್ತು ಸಹಿಷ್ಣುತೆ ಇದ್ದಂಥ ಒಂದು ಭೂಮಿ ಇದು.
ಅಮ್ಮ ಸೋಬಾನೆ ಸೋಬಾನೆ.
ಕಾರ್ಯಕ್ರಮಗಳನ್ನು ಮುಂದುವರಿಸಲಿದ್ದಾರೆ. ಸಮಾರಂಭಕ್ಕೆ ಆಗಮಿಸಿರುವ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಸ್ವಾಗತವನ್ನು ಕೋರುತ್ತೇನೆ. ಪ್ರತಿಷ್ಠ.
ನಮ್ಮ ಅಂತರ್ಗತವಾಗಿರುವಂಥ ನಮ್ಮ ಶಕ್ತಿ ಯಾವುದು ಅಂತ ಹೇಳಿದ್ರೆ ಧರ್ಮ ಮತ್ತು ಅಧ್ಯಾತ್ಮ. ಈ ಧರ್ಮ ಮತ್ತು ಅಧ್ಯಾತ್ಮ ಇನ್ನೂ ಜನರನ್ನು ಆಕರ್ಷಣೆ ಮಾಡ್ತಾನೇ ಇದೆ. ಇವತ್ತು ನಮ್ಮ ಪ್ರಯಾಗ್ರಾಜಲ್ಲಿ ನಡೀತಾ ಇರುವಂತಹ ಕುಂಭಮೇಳವನ್ನು ಸ್ಮರಿಸಿಕೊಳ್ಳಬೇಕು. ನನಗಿಲ್ಲಿ ಬಂದು ನೋಡಿದಾಗ ಅನ್ನಿಸ್ತು, ಇದು ಒಂದು ಸಣ್ಣ ಮಟ್ಟದ ಕುಂಭಮೇಳವೇ, ಇಷ್ಟು ಲಕ್ಷಾಂತರ ಜನ ಸೇರಿ ಎಷ್ಟು ಅದ್ಭುತವಾಗಿ ಇಲ್ಲಿ ಇದರ ಒಂದು ನಿರ್ವಹಣೆ ನಡೀತಾ ಇದೆ. ಪ್ರಯಾಗ್ರಾಜ್ಗೆ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಹೋಗೋ ಮೊದಲು ಒಂದು ಸಣ್ಣ ದರ್ಶನ ಆಯಿತು. ತುಂಬ ಜನ ಸೇರಿದಾಗ ಹೇಗಿರುತ್ತೆ ಆ ಒಂದು ಸಮಾರಂಭ, ಉತ್ಸವ, ಉತ್ಸಾಹ ಇದೆಲ್ಲ ಹೇಗಿರುತ್ತೆ ಅಂತ ಹೇಳಿ. ಮತ್ತು ದೇಶೀಯ ಆಟಗಳ ಬಗ್ಗೆ ಪರಿಚಯ ಮಾಡಿಸೋದು. ಒಂದು ಮೂರ್ನಾಲ್ಕು ಆಟ ನನಗೂ ಕೂಡ ಗೊತ್ತಿಲ್ಲ. ಪಟ್ಟಣದಲ್ಲಿ ಹುಟ್ಟಿ ಬೆಳೆದವ್ರಿಗೆ ಕೆಲವು ಗೊತ್ತಿಲ್ಲದಿರೋ ಸಾಧ್ಯತೆ ಇರುತ್ತೆ. ಆದರೆ ಇದು ಎಷ್ಟು ಮುಖ್ಯ ಅಂತ, it will connect us to our roots. Swami ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, shall India cease to exist, then from the world all spirituality will be extinct, all ideality will be extinct, all morality will be extinct ಅಂತ ಹೇಳ್ತಾರೆ ಸ್ವಾಮೀಜಿ. ಭಾಳ ದೊಡ್ಡ ಮಾತದು. ಭಾರತ ಏನಾದರೂ ನಾಶ ಆದರೆ ಜಗತ್ತಿನಲ್ಲೇ ಎಲ್ಲ ಬಗೆಯ ಆಧ್ಯಾತ್ಮಿಕತೆ, ನೈತಿಕತೆ, ಎಲ್ಲ ಬಗೆಯ ಶ್ರೇಷ್ಠ ಚಿಂತನೆಗಳೆಲ್ಲ ನಾಶ ಆಗಿ ಹೋಗ್ಬಿಡತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇವತ್ತು ಇಂತಿಂಥ ಸಮಾರಂಭಗಳು, ಇಂತಿಂಥ ಉತ್ಸವಗಳು ಇದನ್ನು ನಮಗೆ ಮತ್ತಷ್ಟು ಪುಷ್ಟಿಯನ್ನು ಕೊಡುತ್ತೆ. ಭಾರತದಿಂದ ಇದನ್ನು ಎಂದೂ ಕೂಡ ಅಳಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಧರ್ಮವೇ ನಮ್ಮ ಭಾರತೀಯರ ಬೆನ್ನೆಲುಬು, ಧರ್ಮವೇ ನಮ್ಮ ಜೀವನಾಡಿ. ಧರ್ಮವನ್ನು ಬಿಟ್ಟರೆ ನಮಗೆ ಅಂತಹ ಶಕ್ತಿ ಬೇರೆ ಯಾವುದೂ ಇಲ್ಲ. ರಾಜಕೀಯ ನಮ್ಮ ಶಕ್ತಿ ಅಲ್ಲ, ಅಥವಾ ಇನ್ಯಾವುದೇ ಬಗೆಯ ಇತರರನ್ನು ನಾವು ಆಳುವಂಥದ್ದು ಇದೆಲ್ಲ ನಮ್ಮ ಶಕ್ತಿ ಅಲ್ಲ. ನಮ್ಮ ಅಂತರ್ಗತವಾಗಿರುವಂಥ ನಮ್ಮ ಶಕ್ತಿ ಯಾವುದು ಅಂತ ಹೇಳಿದ್ರೆ ಧರ್ಮ ಮತ್ತು ಅಧ್ಯಾತ್ಮ. ಈ ಧರ್ಮ ಮತ್ತು ಅಧ್ಯಾತ್ಮ ಇನ್ನೂ ಜನರನ್ನು ಆಕರ್ಷಣೆ ಮಾಡ್ತಾನೇ ಇದೆ. ಇವತ್ತು ನಮ್ಮ.
ಎನರ್ಜಿ ಯಾರೇ ಬಂದರೂ ಅದ್ಭುತವಾಗಿರುತ್ತೆ, ಧನ್ಯರಾಗ್ತಾರೆ. ಒಳ್ಳೆಯ ಒಂದು ಗದ್ದಿಗೆ ಸ್ವಾಮೀಜಿಗಳು. ಯಾಕೆಂದ್ರೆ ನಾವಿಲ್ಲಿ ಬಂದಾಗ ಏನೋ ಒಂದು ಪಡ್ಕೊಂಡು ಹೋಗ್ತೀವಿ ಅನ್ನೋದು ಪುಣ್ಯವನ್ನು ನಾವು ಇಲ್ಲಿಂದ ಪಡ್ಕೊಂಡು ಹೋಗ್ತೀವಿ. ನಾವು ಸ್ವಾಮೀಜಿಗಳ ಆಶೀರ್ವಾದವನ್ನು ಇಲ್ಲಿಂದ ಪಡ್ಕೊಂಡು ಹೋಗ್ತೀವಿ. ಅದು ನಿಜವಾಗ್ಲೂ ಕೂಡ ಜೀವನದಲ್ಲಿ ಜ್ಞಾಪಕ ಇರುವಂಥ ಇದಿರ್ಬೇಕು. ಮನುಷ್ಯನಿಗೆ ಮುಂದೆ ಗುರು ಇರೋ ಗುರಿ ಇರುತ್ತೆ, ಹಿಂದೆ ಒಬ್ಬ ಗುರು ಇರ್ತಾರೆ. ನಿಜವಾದ ಗುರು ಅಂತಂದ್ರೆ ಪರಮಪೂಜ್ಯ ಬುದ್ಧಿಗಳು, ಸುತ್ತೂರು ಬುದ್ಧಿಗಳು ನಮ್ಗೆ ನಿಜವಾದ.
ರಾಜ್ಯಗಳಲ್ಲಿ ತನ್ನದೇ ಆದಂತಹ ವೈವಿಧ್ಯಮಯವಾದಂಥ ವೈಶಿಷ್ಟ್ಯವಾದಂಥ ರಂಗೋಲಿ ಕಲೆಯನ್ನು ನಾವು ಗಮನಿಸಿದಾಗ, ಆ ನೀಟಾಗಿ ಎಳೆಯನ್ನು ಎಳೆಯುವಾಗ ಆ ಮಹಿಳೆಯ ಹಿಡಿತ ಹೇಗಿರ್ತದೆ, ಚುಕ್ಕೆಯನ್ನು ಹಿಡಿಯುವಾಗ ಆ ಚುಕ್ಕೆಗಳನ್ನು ಬಂಧಿಸುವಾಗ ಅವಳ ಮನಸ್ಥಿತಿಯನ್ನು ಗಮನಿಸಿದಾಗ ನನಗಾದರೂ ಅನಿಸೋಂಥದ್ದು, ಇಡೀ ಮನೆಯ ಕೊಳೆಯನ್ನು ತೊಳೆದು ದುಷ್ಟಶಕ್ತಿಗಳನ್ನು ದೂರ ಮಾಡಿ ಆ ಮನೆಯ ಮುಂದೆ ಚುಕ್ಕಿಗಳನ್ನು ಇಟ್ಟಾಗ ಆ ಚುಕ್ಕಿಗಳಲ್ಲಿ ತನ್ನ ತಾಯಿ, ತಂದೆ, ಅತ್ತೆ, ಮಾವ, ಅಕ್ಕ, ಭಾವ ಈ ಬಂಧುತ್ವವನ್ನು ಬಾಂಧುತ್ವವನ್ನು ಒಂದುಗೂಡಿಸಿಕೊಳ್ಳುವಂತಹ ಕಲೆ ರಂಗೋಲಿ ಅಂತ ನಾನು ಭಾವಿಸ್ತೇನೆ. ಇಡೀ ಕುಟುಂಬವನ್ನು ನಾನು ಸಂರಕ್ಷಣೆ ಮಾಡ್ತೇನೆ, ಇಡೀ ಕುಟುಂಬವನ್ನು ನಾನು ದೋಷಮುಕ್ತಳಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ ಅನ್ನುವಂತಹ ಸಂದೇಶವೇ ರಂಗೋಲಿಯ ಸಂದೇಶ.
ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ವಿಶೇಷವಾಗಿ ವೈಯಕ್ತಿಕವಾಗಿ ನನಗೆ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಶತಮಾನದ ಜಗಜ್ಯೋತಿ ಬಸವೇಶ್ವರಾಗಿ ಕಾಣ್ತಾರೆ. ಎಲ್ಲರನ್ನು ಬಹಳ ಪ್ರೀತಿಯಿಂದ ಕಾಣುವ, ಎಲ್ಲರನ್ನು ಹೃದಯಪೂರ್ವಕವಾಗಿ ಹರಸುವಂತ ಅವರ ಭಾವನೆ ನನಗೆ ಸದಾ ಅವರ ಹತ್ರ ಆಕರ್ಷಣೆ ಮಾಡುತ್ತೆ, ಎಳೆಯುತ್ತೆ. ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಹತ್ರ ನಾವು ಸಂಪರ್ಕವನ್ನು ಇಟ್ಕೊಂಡಾಗ ಅವರ ಪಕ್ಕಕ್ಕೆ ಹೋದ್ರೆ ಸಾಕು, ಅಯಸ್ಕಾಂತ ರೀತಿ ಎಳೆಯೋದು, ಬಿಟ್ಟು ಬರ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ ನಾವು ಅಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ. ಅದೇ ರೀತಿ ಈ ನಾಡಿನಲ್ಲಿ, ಕನ್ನಡ ನಾಡಿನಲ್ಲಿ ಭಕ್ತಿ, ಜ್ಞಾನ, ನೈತಿಕತೆ, ಧಾರ್ಮಿಕ ಶ್ರದ್ಧೆ ಮತ್ತೆ ಸಮಸಮಾಜದ ಆಶಯವನ್ನು ಹೊಂದಿರುವಂತಹ ಶ್ರೇಷ್ಠ ಯತಿಗಳಲ್ಲಿ ಹಿರಿಯರಾಗಿ ಎಲ್ಲರಿಗೂ ಬಹಳ ಪ್ರೀತಿ ಪಾತ್ರ ಆಗಿರುವಂತಹ ಒಬ್ಬ ಶ್ರೇಷ್ಠ ಸಂತರು ಅಂದ್ರೆ ಸುತ್ತೂರು ಜಗದ್ಗುರುಗಳು ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಅಂತ ಹೇಳಿ ನಾನು ಹೃದಯಪೂರ್ವಕವಾಗಿ ಹೇಳ್ ಹೇಳ್ಕೊಳ್ಳಿಕ್ಕೆ ಸಂತೋಷ ಪಡ್ತೇನೆ.